ನಮಸ್ಕಾರಗಳು ಎಲ್ಲ ಶಿಕ್ಷಕ ಮಿತ್ರರಿಗೆ. ಇಂದು ಮುಖ್ಯಮಂತ್ರಿ ಶ್ರೀ BS ಯಡಿಯೂರಪ್ಪನವರು ಶಿಕ್ಷಕರ ಅನುಕೂಲಕ್ಕಾಗಿ ಇರತಕ್ಕಂಥ ಒಂದು Shikshak Mitra app ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 2.5 ಲಕ್ಷ ಶಿಕ್ಷಕರ ಒಂದು ಮಾಹಿತಿಯನ್ನು ಇದರಲ್ಲಿ ಒಳಗೊಂಡಿದ್ದು, ಶಿಕ್ಷಕರ ಸ್ನೇಹಿಯಾಗಿರ್ತಕ್ಕಂಥ ಈ ಆ್ಯಪ್ ಮುಂಬರ್ತಕ್ಕಂಥ ದಿನಗಳಲ್ಲಿ ನಡೆಯುವ ವರ್ಗಾವಣೆಗೆ ಸಂಬಂಧಿಸಿದ ಮಾಹಿತಿಗಳನ್ನು ಒಳಗೊಂಡಂತೆ ನೇರವಾಗಿ ಶಿಕ್ಷಕರು ಇದರಿಂದಲೇ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಬಹು ಒಂದು ಉತ್ತಮವಾಗಿರ್ತಕ್ಕಂಥ ಅಂಶವನ್ನು ಒಳಗೊಂಡಿರ್ತಕ್ಕಂಥ Shikshak mitra app ಆಗಿದೆ. ಈ ಆ್ಯಪನ್ನು ನಾವು ನಮ್ಮ ಮೊಬೈಲ್ನಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು ಮತ್ತು ಹೇಗೆ ಡೌನ್ಲೋಡ್ ಮಾಡಿಕೊಂಡು ಹೇಗೆ ಲಾಗಿನ್ ಆಗಬೇಕು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಪ್ಲೇಸ್ಟೋರಿಗೆ ಹೋಗೋಣ. ಈ ಗೂಗಲ್ ಪ್ಲೇಸ್ಟೋರ್ನಲ್ಲಿ ನಾವು ಸರ್ಚ್ ಬಾರ್ನಲ್ಲಿ Shikshak mitra app kannada ಅಂತಕ್ಕಂಥದ್ದನ್ನು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಹೀಗೆ ಸುಮಾರು ಆ್ಯಪ್ಗಳು ದೊರೀತವೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ Shikshak mitra Karnataka ಅಥವಾ ಕನ್ನಡ ದೊರೆತಕ್ಕಂಥದ್ದು ಅಂದರೆ ಇದು ಎರಡನೇದಲ್ಲಿ ಏನು ಬಂದಿದೆಯಲ್ಲ, ಈ ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ನೋಡಿ, ಅದನ್ನು ನಾವು ಹೀಗೆ ಡೌನ್ಲೋಡ್ ಮಾಡಬೇಕಾದಾಗ ಡೌನ್ಲೋಡ್ ಅಂತಕ್ಕಂಥ ಆಪ್ಷನ್ ಇರುತ್ತೆ. ಈಗಾಗಲೇ ನಾನು ಡೌನ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಓಪನ್ ಅಂತಕ್ಕಂಥದ್ದು ನಾನು ಮಾಡ್ತಾ ಇದ್ದೀನಿ. ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾದಾಗ ಡೌನ್ಲೋಡ್ ಅಂತಕ್ಕಂಥದ್ದು ಮಾಡಿಕೊಂಡು ನಂತರದಲ್ಲಿ ಓಪನ್ ಮಾಡೋಣ. ಸೊ ಈಗ ನಾನು ಈ ಒಂದು ಆ್ಯಪನ್ನು ಓಪನ್ ಮಾಡ್ತೀನಿ. ಈ ರೀತಿ ಓಪನ್ ಆದಾಗ ನಮಗೆ ಈ ರೀತಿಯ ಒಂದು ಲೋಗೋ ನಮಗೆ ಶಿಕ್ಷಕ ಮಿತ್ರರದು ಮತ್ತು ಕರ್ನಾಟಕ ಒಂದು ಸಿಂಬಲ್ ಕೂಡ ಇಲ್ಲಿ ಕಾಣಿಸ್ತದೆ. ಇದಾದ ನಂತರ ಲಾಗಿನ್ ಮಾಡಬೇಕಾಗಿದೆ. ನಮಗೆ ಶಿಕ್ಷಕರ ಮಿತ್ರ ಲಾಗಿನ್ ಆಗಬೇಕಾದ್ರೆ ಮೊದಲಿಗೆ ಲಾಗಿನ್ನಲ್ಲಿ KGID ಸಂಖ್ಯೆಯನ್ನು ನಮೂದಿಸಬೇಕು, ನಂತರದಲ್ಲಿ ಪಾಸ್ವರ್ಡ್ ಸಂಖ್ಯೆಯನ್ನು ಹಾಕಬೇಕು. ಸೊ ಲಾಗಿನ್ ಮಾಡಬೇಕಾದ್ರೆ ನನಗೆ KGID ಸಂಖ್ಯೆ ಗೊತ್ತಿದೆ, ಬಟ್ ಪಾಸ್ವರ್ಡ್ ನನಗೆ ಗೊತ್ತಿಲ್ಲ, ನೆನಪೋಗಿದೆ. ಸೊ ಹಾಗಾಗಿ ನಾವು ಯಾವ ರೀತಿಯಲ್ಲಿ ಈ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದಕ್ಕೆ ಎರಡು ವಿಧಾನಗಳಿವೆ. ಒಂದು, ನೇರವಾಗಿ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ. ಆ ಲಿಂಕ್ನಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಕೂಡ ನೀವು ನಿಮ್ಮ ಒಂದು KGID ಸಂಖ್ಯೆಯನ್ನು ನಮೂದಿಸೋದ್ರ ಮೂಲಕ ನೀವು ಪಾಸ್ವರ್ಡನ್ನು ರಿಸೆಟ್ ಮಾಡ್ಬೋದು. ಇಲ್ಲದೇ ಇದ್ದರೆ ಇನ್ನೊಂದು ಮೆಥಡ್ ಅಂದರೆ ನಮಗೆ STSನಲ್ಲಿ ಹೋಗಿ ಅಲ್ಲಿ ನಾವು ಲಾಗಿನ್ ಅನ್ನು ಕೂಡ ಹಾಕ್ಬೋದು, ರಿಸೆಟ್ ಪಾಸ್ವರ್ಡ್ ರಿಸೆಟ್ ಅನ್ನು ಕೂಡ ಮಾಡ್ಬೋದು. ಸೊ ನಾವು STSನಲ್ಲಿ ಹೋಗಿ ಯಾವ ರೀತಿ ಪಾಸ್ವರ್ಡನ್ನು ರಿಕವರಿ ಮಾಡ್ಕೊಳ್ಬೋದು ಮತ್ತು ರಿಸೆಟ್ ಮಾಡಬೇಕು ಅನ್ನೋದನ್ನು ನಾವು ತಿಳಿದುಕೊಳ್ಬೇಕಾದ್ರೆ ನಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಏನು ಕ್ರೋಮ್ ಇದೆ, ಆ ಗೂಗಲ್ ಕ್ರೋಮ್ಗೆ ಹೋಗಬೇಕು. ಈ ಗೂಗಲ್ ಕ್ರೋಮ್ನಲ್ಲಿ ನಾವು ಒಂದು ನ್ಯೂ ಟ್ಯಾಬ್ನಲ್ಲಿ ನಾವು ಡೆಸ್ಕ್ಟಾಪ್ ಸೈಟ್ನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಾವು STS login ಮಾಡೋಣ. ಮೊದಲು ಮೇಲ್ಗಡೆ ಇರ್ತಕ್ಕಂಥ ಒಂದು ತ್ರೀ ಡಾಟ್ಸ್ ಏನಿದೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯ ಒಂದು ಆಪ್ಷನ್ಸ್ಗಳು ಬರ್ತವೆ. ಅದರಲ್ಲಿ ಡೆಸ್ಕ್ಟಾಪ್ ಸೈಟ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಡೆಸ್ಕ್ಟಾಪ್ ಸೈಟನ್ನು ಸೆಲೆಕ್ಟ್ ಮಾಡಿಕೊಂಡ ನಂತರ ನಾವು ಇಲ್ಲಿ STS login ಎಂದು ಟೈಪ್ ಮಾಡೋಣ. STS login, STS login ಅನ್ನು ಮಾಡಿ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ನೋಡಬಹುದು, ನಿಮಗೆ ವಿವಿಧ ರೀತಿಯ STS login, STSನ ಬಗ್ಗೆ ಮಾಹಿತಿಗಳು ಬರ್ತವೆ. ಮೊದಲಿಗೆ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯ STS ಏನಿದೆ, ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರೇಸಿಂಗ್ ಸಿಸ್ಟಮ್ ಕರ್ನಾಟಕದ ಒಂದು ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಒಂದು ವೆಬ್ಸೈಟ್ನಲ್ಲಿ ಹೋಮ್ ಪೇಜ್ನಲ್ಲಿ ಹೋದಾಗ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಹೋಮ್ ಪೇಜ್ನಲ್ಲಿ ಹೋಮ್ ಪೇಜ್ ಅನ್ನು ಓಪನ್ ಮಾಡೋಣ. ಹೋಮ್ ಪೇಜ್ ಓಪನ್ ಮಾಡಿದಾಗ ನಮಗೆ ಇಲ್ಲಿ ನೋಡ್ಬೋದು, ವಿದ್ಯಾರ್ಥಿ ಸಾಧನೆಯ ಟ್ರ್ಯಾಕಿಂಗ್ ಸಿಸ್ಟಮ್ ವ್ಯವಸ್ಥೆ ಏನಿದೆ ಅಲ್ಲಿ ನಾವು ಈ ರೀತಿಯ ಒಂದು ವಿವಿಧ ಒಂದು ವಿವರಗಳನ್ನು ನೋಡ್ತಾ ಇದ್ವಿ. ಮೇಲ್ಗಡೆ ನೋಡಬೇಕಾದಾಗ ನಮಗೆ ಮೇಲ್ಗಡೆ ಅಥವಾ ಇಲ್ಲಿ ತ್ರೀ ಡಾಟ್ಸ್ ಏನಿದೆ ಇಲ್ಲಿ ಕಾಣಿಸ್ತಾ ಇಲ್ಲ ತ್ರೀ ಡಾಟ್ಸ್ ಅಂತ ಹೇಳಿದ್ರೆ, ಸೊ ಇಲ್ಲಿ ಪಕ್ಕಕ್ಕೆ ಇಲ್ಲಿ ಮೂರು ತ್ರೀ ಡಾಟ್ಸ್ ಇದೆ, ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡೋಣ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯ ಒಂದು ಇನ್ಫಾರ್ಮೇಶನ್ ಇಲ್ಲಿ ತೋರಿಸ್ತದೆ. ಒಂದು ಪರೀಕ್ಷೆ, ಎರಡನೇದು MDM mid day meals ಬಗ್ಗೆ, ಇನ್ನೊಂದು EDDS ಅಂತಿದೆ, EEDS. So EEDS ಅನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಈ EEDS ಅನ್ನು ಕ್ಲಿಕ್ ಮಾಡಿದಾಗ ನಮಗೆ ಮತ್ತೆ ಒಂದು ಪೇಜ್ ಓಪನ್ ಆಗ್ತದೆ. ಆ ಪೇಜ್ನಲ್ಲಿ ನಾವು ನಮ್ಮ ಒಂದು ಆ ಪಾಸ್ವರ್ಡನ್ನು ರಿಸೆಟ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪೇಜ್ನಲ್ಲಿ "Click here to download Shikshaka Mitra mobile application" ಅಂತಿದೆ. ಅದನ್ನು ಕೂಡ ನೇರವಾಗಿ ಇಲ್ಲಿ ಕ್ಲಿಕ್ ಮಾಡಿ ಕೂಡ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಇಲ್ಲದೇ ಇದ್ರೆ ನಾವು ಪಾಸ್ವರ್ಡನ್ನು ರಿಸೆಟ್ ಮಾಡ್ಕೋಬೇಕಾದ್ರೆ ಇಲ್ಲಿ ಮೂರು ಆಪ್ಷನ್ಸ್ ಇದ್ದಾವೆ. ಒಂದು ಎಂಪ್ಲಾಯೀಸ್ ಅಂತಿದೆ, ಇನ್ನೊಂದು ಆಫೀಸ್ ಇದೆ, ಇನ್ನೊಂದು ಸ್ಕೂಲ್ ಅಂತಿದೆ. ನಾವು ಪರ್ಸನಲ್ ಆಗಿರೋದ್ರಿಂದ ನಮ್ಮ ಎಂಪ್ಲಾಯ್ ಮೇಲೆ ಕ್ಲಿಕ್ ಮಾಡಿಕೊಂಡು, so user name always ಏನಾಗಿರುತ್ತೆ ಅಂದರೆ ನಮ್ಮ ಒಂದು KGID ಸಂಖ್ಯೆ ಆಗಿರುತ್ತದೆ. ಯೂಸರ್ ನೇಮ್ ಏನಾಗಿರುತ್ತೆ ಯಾವಾಗಲೂ ನಮ್ಮ KGID ಸಂಖ್ಯೆಯನ್ನು ನಾವು ಇಲ್ಲಿ ಎಂಟರ್ ಮಾಡೋಣ. ನನ್ನ ಒಂದು KGID ಸಂಖ್ಯೆಯನ್ನು ನಾನು ಎಂಟರ್ ಮಾಡ್ತಾ ಇದ್ದೀನಿ. ಎಂಟರ್ ಮಾಡಿದ ನಂತರ ಪಾಸ್ವರ್ಡ್ ನನಗೆ ಗೊತ್ತಿಲ್ಲ, ಈ ಪಾಸ್ವರ್ಡ್ ನನಗೆ ನೆನಪಿಲ್ಲ. ಹಾಗಾಗಿ ನಾನು ಅದನ್ನು ಎಂಟ್ರಿ ಯಾವ ರೀತಿ ಮಾಡ್ಕೊಳ್ಬೇಕು ಅಥವಾ ರಿಸೆಟ್ ಮಾಡ್ಕೊಳ್ಬೇಕಾದ್ರೆ ನನಗೆ ಇಲ್ಲಿರ್ತಕ್ಕಂಥ ಏನಿದೆ ಲಾಗಿನ್ ರಿಸೆಟ್ ಇದೆ, ಕೆಳಗಡೆ ಏನಿದೆಯಲ್ಲ ಫಾರ್ಗೆಟ್ ಪಾಸ್ವರ್ಡ್, ಆ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನನಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಯೂಸರ್ ನೇಮ್ ಮತ್ತು ಗೋ ಅಂತಿದೆ. ಯೂಸರ್ ನೇಮಲ್ಲಿ ಮತ್ತೆ ನನ್ನ ಒಂದು KGID ಸಂಖ್ಯೆಯ ನಮೂದಿಸ್ತೇನೆ. ನಮೂದಿಸಿದ ನಂತರ ಅಲ್ಲಿ ಗೋ ಅಂತಕ್ಕಂಥ ಆಪ್ಷನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಈ ರೀತಿ ಕಾಣಿಸ್ತದೆ. ಅಂದರೆ ಇಲ್ಲಿ ಯೂಸರ್ ನೇಮ್ ಆದ ನಂತರ ಎಂಟರ್ OTP ಅಂತಿದೆ. ನಮ್ಮ ಒಂದು ಅಧಿಕೃತವಾಗಿರ್ತಕ್ಕಂಥ ಮೊಬೈಲ್ ಸಂಖ್ಯೆ ನಾವು ಏನು STSನಲ್ಲಿ ನಮ್ಮ ಒಂದು ಮಾಹಿತಿ ನೀಡುವಾಗ ನೀಡಿದೆವೋ ಆ ಮೊಬೈಲ್ಗೆ ಒಂದು OTP ಬರ್ತದೆ. ಈ OTP ಇಲ್ಲಿ ನಮೂದಿಸುವುದರ ಮೂಲಕ ನಾವು ಮುಂದುವರಿಬೋದು. ನನಗೆ ಬಂದಿರತಕ್ಕಂಥ ಒಂದು OTP ಏನಿದೆ ಅದನ್ನು ನಾನು ಇಲ್ಲಿ ನಾನು ಟೈಪ್ ಮಾಡ್ತೇನೆ. ಸೊ ಎಂಟರ್ OTP ಎಂದಲ್ಲಿ ನನಗೆ ಬಂದಿರತಕ್ಕಂಥ OTPಯನ್ನು ನಾನು ಪೇಸ್ಟ್ ಮಾಡಿಕೊಂಡು ಇಲ್ಲಿ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿದ್ದೇನೆ. ಈಗ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಮತ್ತೆ ಒಂದು ಪೇಜ್, ಹೊಸ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನನ್ನ ಒಂದು ಪಾಸ್ವರ್ಡನ್ನು ರೀಸೆಟ್ ಮಾಡ್ಬೋದು. ಈಗ ನೀವು ನೋಡ್ತಾ ಇರಬಹುದು, ಇಲ್ಲಿ stskarnataka.government.in says OTP successfully verified ಅಂತಿದೆಲ್ಲ, okay ಅಂತ ಮಾಡಬೇಕು. ನಂತರದಲ್ಲಿ ಪಾಸ್ವರ್ಡ್, ಈ ನ್ಯೂ ಪಾಸ್ವರ್ಡನ್ನು ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ಬೋದು. ನಾನು ಒಂದು ಹೊಸದಾಗಿರ್ತಕ್ಕಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾದ್ರೆ ನಮಗೆ ಕೆಲವೊಂದು ನಿಯಮಗಳು ಗೊತ್ತಿರಬೇಕು. ಕೆಲವೊಂದು ಕ್ಯಾಪ್ಚಾ, ಕೆಲವೊಂದು ಕ್ಯಾಪಿಟಲ್ ಲೆಟರ್ಸ್ ಮತ್ತು ಸಂಖ್ಯೆಗಳನ್ನು ಒಳಗೊಂಡಿದ್ರೆ ಉತ್ತಮ. ಸೊ ಅದನ್ನೇ ನಾನು ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಮತ್ತೆ ನಾನು ನಮೂದಿಸ್ತಾ ಇದ್ದೀನಿ. ಸೊ ನಮೂದಿಸಿದ ನಂತರ ಅದನ್ನು ನೀವು ಬರೆದುಕೊಳ್ಬೇಕು, ಯಾಕೆಂದರೆ ಮತ್ತೆ ಮರೆತರೆ ತೊಂದರೆ ಆಗ್ತದೆ. ಹಾಗಾಗಿ ಬರೆದುಕೊಂಡ ನಂತರ ಸಬ್ಮಿಟ್ ಬಟನ್ ನೋಡಿ ಇಲ್ಲಿ ಸಬ್ಮಿಟ್ ಬಟನ್ ಮಾಡುವ ಪೂರ್ವದಲ್ಲಿ ಕೇಳ್ತದೆ ಕೆಲವೊಂದು, are you sure want to change your password ಅಂದಾಗ ಓಕೆ ಅಂತೂ ಹೇಳಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಒಂದು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಒಂದು ಮೇಲ್ಗಡೆ ಇಲ್ಲಿ ನಿಮ್ಮದು ಸಕ್ಸಸ್ ಆಗಿದೆ ಎಂದು ಅರ್ಥ. ಸಕ್ಸಸ್ ಆಯಿತು ಅಂದಾಗ ನೀವು ಇಲ್ಲಿ ಕ್ಲಿಕ್ ಮಾಡಿ ನೋಡಬಹುದು. ಯೂಸರ್ ನೇಮ್ ಏನಿದೆ, ಯೂಸರ್ ನೇಮ್ ನಿಮ್ಮ ಒಂದು KGID ಸಂಖ್ಯೆ. ಸೊ ನಿಮ್ಮ ಯೂಸರ್ ನೇಮ್ KGID ಸಂಖ್ಯೆಯನ್ನು ನಮೂದಿಸೋಣ. ಪಾಸ್ವರ್ಡ್ ಏನಿದೆ, ಪಾಸ್ವರ್ಡ್ ನೀವೇನು ಇಟ್ಕೊಂಡಿದ್ರೆ ಆ ಪಾಸ್ವರ್ಡನ್ನು ನೀವು ಮತ್ತೊಮ್ಮೆ ಎಂಟ್ರಿ ಮಾಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿದಾಗ ನಂತರ ಲಾಗಿನ್ ಆಗಿ, ಲಾಗಿನ್ ಆದಾಗ ನಿಮ್ಮ ಒಂದು ಏನಿದೆ ಮಾಹಿತಿ, ನೌಕರರ ಡೇಟಾ ವ್ಯವಸ್ಥೆಯ ಮಾಹಿತಿ ಏನಿದೆ ಓಪನ್ ಆಗುತ್ತೆ. ಇದೇ ಪಾಸ್ವರ್ಡನ್ನು ತೆಗೆದುಕೊಂಡು ನಾವು ಮತ್ತೆ ಶಿಕ್ಷಕ ಮಿತ್ರ ನೋಡೋಣ. ಈಗ ನಾವು ಶಿಕ್ಷಕರ ಮಿತ್ರ ಆ್ಯಪ್ಗೆ ಬಂದ್ಬಿಟ್ಟು ನಿಮ್ಮ ಒಂದು ಯೂಸರ್ ನೇಮ್ ಏನಿದೆ, ನಿಮ್ಮ KGID ಸಂಖ್ಯೆಯನ್ನು ನಮೂದಿಸಿ, ನಂತರದಲ್ಲಿ ಪಾಸ್ವರ್ಡ್ ಈಗಾಗಲೇ ನೀವು ರಿಸೆಟ್ ಮಾಡಿದ್ರಿ, ಆ ರಿಸೆಟ್ ಆಗಿರ್ತಕ್ಕಂಥ ರಿಕವರಿ ಮಾಡಿರ್ತಕ್ಕಂಥ ಪಾಸ್ವರ್ಡ್ ಅನ್ನು ನೀವು ಇಲ್ಲಿ ನಮೂದಿಸಿದಾಗ ನಂತರ ಲಾಗಿನ್ ಇದೆಯಲ್ಲ, ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿದಾಗ ಸಕ್ಸಸ್ ಆಗಿ ನಮಗೆ ಓಪನ್ ಆಗ್ತಾ ಇದೆ. ಈಗ ನೀವು ಇಲ್ಲಿ ನೋಡ್ಬೋದು ನನ್ನ ಒಂದು ಹೆಸರು, ನನ್ನ KGID ಸಂಖ್ಯೆ ಮತ್ತು ಪ್ರೆಸೆಂಟ್ ಪೋಸ್ಟ್, ಯಾವ ವಿಷಯ ಶಿಕ್ಷಕನಾಗಿದ್ದೀನಿ ಮತ್ತು ಕ್ಯಾಟಗರಿ ಏನಾಗಿದೆ ಅಂತಕ್ಕಂಥ ವಿವರವನ್ನು ಮತ್ತು ನಿಮ್ಮ ಭಾವಚಿತ್ರದೊಂದಿಗೆ ಇಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದಾದ ನಂತರ ಕೆಳಗಡೆ ನಿಮ್ಮ ಒಂದು ಮಾಹಿತಿಗಳು, ಇಂದ ಲೀವ್ ಬಗ್ಗೆ ಆಗಿರ್ಬೋದು, ಚಾರ್ಜ್ ಅಲೌನ್ಸ್ ಬಗ್ಗೆ ಆಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಲೌನ್ಸ್ ಆಗಿರ್ಬೋದು, ಸ್ಮಾಲ್ ಫ್ಯಾಮಿಲಿ ನಾರ್ಮ್ಸ್ ಅಲೌನ್ಸ್ ಆಗಿರ್ಬೋದು, ಜನರಲ್ ಪ್ರಾವಿಡೆಂಟ್ ಫಂಡ್ ಬಗ್ಗೆ ಆಗಿರ್ಬೋದು, ಫೆಸ್ಟಿವಲ್ ಅಡ್ವಾನ್ಸ್ ಬಗ್ಗೆ ಆಗಿರ್ಬೋದು, ಇನ್ನಿತರವಾಗಿರ್ತಕ್ಕಂಥ ಅನೇಕ ಮಾಹಿತಿಗಳು ಇದರಲ್ಲಿ ಓಪನ್ ಆಗ್ತದೆ. ಇದ್ರ ಮೂಲಕ ನಾವು ನಮ್ಮ ಒಂದು ಮಾಹಿತಿಯನ್ನು ಪಡ್ಕೊಳ್ಬಹುದು, ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಪಡ್ಕೊಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕೇವಲ ನಾವು ಯಾವ ರೀತಿಯಲ್ಲಿ ಈ ಒಂದು Shikshaka Mitra app ಡೌನ್ಲೋಡ್ ಮಾಡ್ಕೊಳ್ಬೋದು ಮತ್ತು ಯಾವ ರೀತಿಯಲ್ಲಿ ಒಂದು ನಮ್ಮ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿದುಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಿತರ ಮಾಹಿತಿಗಳು ಏನಿದಾವೆ ಅದನ್ನು ಹೇಗೆ ಫಿಲಪ್ ಮಾಡಬೇಕು ಮತ್ತು ಅದರಿಂದ ನಮ್ಮ ಮಾಹಿತಿಯನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.